2006 ಮುಂಬೈ ರೈಲು ಸ್ಫೋಟ, 12 ಮಂದಿ ಖುಲಾಸೆ. ನಿರಪರಾಧಿಗಳು ಶಿಕ್ಷೆ ಅನುಭವಿಸಿದ್ದು ಬರೋಬ್ಬರಿ 19 ವರ್ಷ. ನಮಸ್ಕಾರ. 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೇ ಇದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅನ್ನೋದು ನಮ್ಮ ನ್ಯಾಯಾಂಗದ ನೀತಿ. ಅಂದರೆ ಇದರ ಅರ್ಥ ಅಪರಾಧಿಗಳಿಗೆ ಶಿಕ್ಷೆ ಆಗಬಾರ್ದು ಅಂತ ಅಲ್ಲ, ಯಾವ ತಪ್ಪು ಮಾಡದ ನಿರಪರಾಧಿಗೆ ಅನ್ಯಾಯವಾಗಿ ಶಿಕ್ಷೆ ಆಗಬಾರ್ದು ಅನ್ನೋದು ಇದರ ಆಶಯ. ಆದರೆ ಈ ಆಶಯಕ್ಕೆ ವಿರುದ್ಧವಾಗಿ ಇದೀಗ ಒಂದು ಘಟನೆ ನಡೆದಿದೆ. ಹೌದು, 2006ರಂದು ಮುಂಬೈನ ಲೋಕಲ್ ಟ್ರೈನ್ ಸ್ಫೋಟದಲ್ಲಿ ಬರೋಬ್ಬರಿ 19 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಿದರು. ಇದೀಗ ನಿರಪರಾಧಿಗಳು ಅಂತ ಹೇಳಿ ಕೆಳ ನ್ಯಾಯಾಲಯ ವಿಧಿಸಿದ್ದ ಶಿಕ್ಷೆಯನ್ನು ಬಾಂಬೆ ಹೈಕೋರ್ಟ್ ಇದೀಗ ರದ್ದುಗೊಳಿಸಿದೆ. 189 ಜನರ ಸಾವಿಗೆ ಕಾರಣವಾದ ಈ ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಎಲ್ಲ 12 ಆರೋಪಿಗಳನ್ನು ಖುಲಾಸೆಗೊಳಿಸಲಾಗಿದೆ. ಪ್ರಾಸಿಕ್ಯೂಷನ್ ಆರೋಪ ಸಾಬೀತುಪಡಿಸುವಲ್ಲಿ ವಿಫಲವಾದ ಹಿನ್ನೆಲೆ ಹೈಕೋರ್ಟ್ ಇದೀಗ ಈ ತೀರ್ಪನ್ನು ನೀಡಿದೆ. 2006ರ ಜುಲೈ 11ರಂದು ಮುಂಬೈ ಲೋಕಲ್ ರೈಲುಗಳಲ್ಲಿ ವಿವಿಧೆಡೆ ನಡೆದ 7 ಬಾಂಬ್ ಸ್ಫೋಟಗಳಲ್ಲಿ ಸ್ಥಳದಲ್ಲೇ 180 ಮಂದಿ ಮೃತಪಟ್ಟಿದ್ರು, ನೂರಾರು ಮಂದಿ ಗಾಯಗೊಂಡಿದ್ರು. ಚಿಕಿತ್ಸೆಗೆ ಸ್ಪಂದಿಸದೆ 29 ಮಂದಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ರು. ಚರ್ಚ್ ಗೇಟ್ ಬೋರಿವಲಿ ರೈಲಿನಲ್ಲಿ 6:20ಕ್ಕೆ ಮೊದಲ ಸ್ಫೋಟ ಸಂಭವಿಸಿತ್ತು. ನಂತರ ಅದೇ ಸಮಯಕ್ಕೆ ಬಾಂದ್ರಾ ಖಾರ್ ನಡುವೆ ಸಂಚರಿಸ್ತಾ ಇದ್ದ ರೈಲಿನಲ್ಲಿ ಸ್ಫೋಟ ಆಗಿತ್ತು. ಇನ್ನುಳಿದಂತೆ ಜೋಗೇಶ್ವರಿ, ಮಾಹಿಮ್, ಮೀರಾ ರೋಡ್, ಭಯಾಂದರ್, ನೆಕ್ಸ್ಟು ಮಾಟುಂಗ ಮತ್ತು ಮಾಹಿಮ್ ಹಾಗೆಯೇ ಬೋರಿವಲಿ ರೈಲುಗಳಲ್ಲಿ ಸ್ಫೋಟ ಸಂಭವಿಸಿತ್ತು. ಈ ಪ್ರಕರಣದ ತನಿಖೆಯನ್ನು ಭಯೋತ್ಪಾದಕ ನಿಗ್ರಹ ದಳಕ್ಕೆ ಹಸ್ತಾಂತರಿಸಿದ ಮೇಲೆ ATS Indian ಮುಜಾಹಿದ್ದೀನ್ಗೆ ಸೇರಿದ 13 ಜನರನ್ನ ಬಂಧನ ಮಾಡಿದರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಕಮಲ್ ಅಹಮದ್ ಅನ್ಸಾರಿ, ತನ್ವೀರ್ ಅಹಮದ್ ಅನ್ಸಾರಿ, ಮೊಹಮ್ಮದ್ ಫೈಜಲ್ ಶೇಖ್, ಇತೇಶಂ ಸಿದ್ದಿಕಿ, ಮೊಹಮ್ಮದ್ ಮಾಜಿದ್ ಶಫಿ, ಶೇಖ್ ಅಲಾಂ ಶೇಖ್, ನೆಕ್ಸ್ಟು ಮೊಹಮ್ಮದ್ ಸಾಜಿದ್ ಅನ್ಸಾರಿ, ಮುಜಾಮಿಲ್ ಶೇಖ್, ಸೋಹಿಲ್ ಮೊಹಮ್ಮದ್ ಶೇಖ್, ಜಮೀರ್ ಅಹಮದ್ ಶೇಖ್, ನಾವೀದ್ ಹುಸೇನ್ ಖಾನ್ ಹಾಗೆಯೇ ಆಸಿಫ್ ಖಾನ್ ಇವರು ಬಂಧನ ಆಗಿದ್ರು. 11 ಪೀಠಗಳ ಎದುರು ಈ ಪ್ರಕರಣ ಮಂಡನೆಯಾದರೂ 2015ರಿಂದನೂ ಈ ಸಂಬಂಧ ಸಲ್ಲಿಸಿದ ಮೇಲ್ಮನವಿಯ ಅರ್ಜಿ ವಿಚಾರಣೆ ನಡೆದಿರಲಿಲ್ಲ. ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದ ಇತೇಶಾಮ್ ಸಿದ್ದಿಕಿ ತ್ವರಿತ ವಿಚಾರಣೆಯನ್ನು ನಡೆಸೋದಕ್ಕೆ ಹೈಕೋರ್ಟ್ ಮಧ್ಯಪ್ರವೇಶ ಮಾಡಬೇಕು ಅಂತ ಕೋರಿ ಮನವಿಯನ್ನು ಸಲ್ಲಿಸಿದರು. ಇದಾದ ನಂತರ ಮೇಲ್ಮನವಿ ಅರ್ಜಿಗಳ ವಿಚಾರಣೆಗೆ ನ್ಯಾಯಮೂರ್ತಿಗಳಾದ ಕಿಲೋರ್ ಹಾಗೂ ಚಾಂದಕ್ ಅವರ ನೇತೃತ್ವದಲ್ಲಿ ವಿಶೇಷ ನ್ಯಾಯಪೀಠವನ್ನು ರಚನೆ ಮಾಡಲಾಗಿತ್ತು.
ಜನವರಿ 31ರಿಂದ 5 ತಿಂಗಳ ಕಾಲ ಈ ಪೀಠ ದೈನಂದಿನ ಆಧಾರದಲ್ಲಿ ವಿಚಾರಣೆಯನ್ನು ನಡೆಸಿ ತೀರ್ಪನ್ನು ಕಾಯ್ದಿರಿಸಿತ್ತು. ಇದೀಗ ಮುಂಬೈನ ಲೋಕಲ್ ರೈಲುಗಳಲ್ಲಿ 2006ರ ಜುಲೈ 11ರಂದು ನಡೆದ ಸರಣಿ ಬಾಂಬ್ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಬಾಂಬೆ ಹೈಕೋರ್ಟ್ನ ಅನಿಲ್ ಕಿಲೋರ್ ಹಾಗೂ ಶ್ಯಾಮ್ ಚಾಂದಕ್ ನೇತೃತ್ವದ ನ್ಯಾಯಪೀಠ ಎಲ್ಲ 12 ಮಂದಿ ಆರೋಪಿಗಳನ್ನು ದೋಷ ಮುಕ್ತಗೊಳಿಸಿ ಸೋಮವಾರ ತೀರ್ಪನ್ನು ನೀಡಿದೆ. ಆರೋಪಿಗಳ ವಿರುದ್ಧದ ಸಾಕ್ಷ್ಯಗಳನ್ನು ಸಾಬೀತು ಮಾಡುವಲ್ಲಿ ಪ್ರಾಸಿಕ್ಯೂಷನ್ ಸಂಪೂರ್ಣವಾಗಿ ವಿಫಲ ಆಗಿದೆ. ಆರೋಪಿಗಳು ಈ ಅಪರಾಧಗಳನ್ನು ನಡೆಸಿದ್ದಾರೆ ಅನ್ನೋದಕ್ಕೆ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಈ ಹಿನ್ನೆಲೆ ದೋಷಿಗಳನ್ನು ಖುಲಾಸೆ ಮಾಡಲಾಗಿದೆ. ಪೀಠ 5 ದೋಷಿಗಳಿಗೆ ವಿಧಿಸಲಾದ ಮರಣದಂಡನೆ ಹಾಗೂ 7 ಮಂದಿಗೆ ವಿಧಿಸಲಾಗಿದ್ದ ಜೀವಾವಧಿ ಶಿಕ್ಷೆ ತೀರ್ಪನ್ನು ತಿರಸ್ಕಾರ ಮಾಡಿದೆ. ಅವರನ್ನು ಖುಲಾಸೆಗೊಳಿಸಿ ಆದೇಶವನ್ನು ನೀಡಲಾಗಿದೆ ಅಂತ ಹೈಕೋರ್ಟ್ ತಿಳಿಸಿದೆ. ಜೊತೆಗೆ ಬೇರೆ ಯಾವುದೇ ಪ್ರಕರಣದಲ್ಲಿ ಇವರು ಬೇಕಾಗಿಲ್ಲ ಅಂತಾದರೆ ಪ್ರಕರಣದ ಎಲ್ಲ ಆರೋಪಿಗಳನ್ನು ಜೈಲಿನಿಂದ ಈಗಲೇ ಕೂಡಲೇ ಬಿಡುಗಡೆ ಮಾಡಬೇಕಾಗಿದೆ ಅಂತಲೂ ಕೂಡ ಸೂಚಿಸಿದೆ. ದಶಕದ ಹಿಂದೆ ವಿಶೇಷ ನ್ಯಾಯಾಲಯದಿಂದ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದ 5 ಮತ್ತು ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ 7 ಜನರು ಸೇರಿದಂತೆ ಎಲ್ಲ 12 ಆರೋಪಿಗಳನ್ನು ನ್ಯಾಯಮೂರ್ತಿಗಳಾದ ಅನಿಲ್ ಖಿಲೋರ್ ಮತ್ತು ಶ್ಯಾಮ್ ಚಾಂದಕ್ ಅವರ ಪೀಠ ಖುಲಾಸೆಗೊಳಿಸಿದೆ. 2015ರಲ್ಲಿ ವಿಶೇಷ ಕೋರ್ಟ್ ಈ ಪ್ರಕರಣದಲ್ಲಿ 12 ಆರೋಪಿಗಳನ್ನು ದೋಷಿಗಳು ಅಂತ ಹೇಳಿತ್ತು. 5ರಿಗೆ ಗಲ್ಲು ಶಿಕ್ಷೆ, ಉಳಿದ 7 ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ಆದೇಶವನ್ನು ನೀಡಿತ್ತು. ಮರಣದಂಡನೆಗೆ ಶಿಕ್ಷೆಗೆ ಗುರಿಯಾಗಿದ್ದ ಕಮಲ್ ಅಹಮದ್ ಅನ್ಸಾರಿ 2021ರಲ್ಲಿ ಮೃತಪಟ್ಟಿದ್ರು. ಇನ್ನು ನ್ಯಾಯಾಲಯ ತೀರ್ಪನ್ನು ಪ್ರಕಟ ಮಾಡ್ತಾ ಇದ್ದಂತೆಯೇ ಆರೋಪಿಗಳ ಪರ ವಾದವನ್ನು ಮಂಡಿಸಿದ್ದ ಯುಗ್ ಚೌಧರಿ ನ್ಯಾಯಾಲಯದ ತೀರ್ಪಿನಿಂದ ನ್ಯಾಯ ಹಾಗೂ ಮಾನವೀಯತೆಯ ಮೇಲಿನ ನಂಬಿಕೆ ಪುನರ್ಸ್ಥಾಪನೆ ಆಗಿದೆ. ತಾವು ಅಪರಾಧ ಮಾಡದೇ ಇದ್ರೂ ಕೂಡ 12 ಮಂದಿ 19 ವರ್ಷ ಜೈಲಿನಲ್ಲಿ ಕೊಳೆಯುವಂತಾಯಿತು ಅಂತ ಹೇಳಿದ್ದಾರೆ. ಇನ್ನು ಕೆಲ ಆರೋಪಿಗಳ ಪರ ಹಾಜರಾಗಿದ್ದ ಹಿರಿಯ ವಕೀಲ ಎಸ್ ಮುರಳೀಧರ್ ಭಯೋತ್ಪಾದನೆಗೆ ಸಂಬಂಧಿಸಿದ ಪ್ರಕರಣಗಳ ತನಿಖೆಯನ್ನು ಮಾಡುವಾಗ ತನಿಖಾ ತಂಡ ಕೋಮು ಪಕ್ಷಪಾತವಾಗಿ ತನಿಖೆಯನ್ನು ನಡೆಸ್ತು ಅಂತ ಆರೋಪವನ್ನು ಮಾಡಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದರೆ ನಂದಿನಿ.
ಸೊ ನೋಡಿದ್ರಲ್ಲ, ತಪ್ಪೇ ಮಾಡದೆ ಬರೋಬ್ಬರಿ 19 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಈ 12 ಜನರು ಅನುಭವಿಸಿದ್ದಾರೆ. ಈ ದೇಶದಲ್ಲಿ ಎಲ್ಲಿ ಯಾರೇ ಸ್ಫೋಟಗಳನ್ನು ನಡೆಸಲಿ, ಕೃತ್ಯದ ಬೆನ್ನಿಗೆ ಒಂದು ಸಮುದಾಯದ ಜನರನ್ನು ಹೊಣೆಯಾಗಿಸ್ತಾರೆ. ಸ್ಫೋಟ ನಡೆದ ಕೆಲವೇ ಗಂಟೆಗಳಲ್ಲಿ ಈ ಗೋಧಿ ಮಾಧ್ಯಮಗಳು ಅದರ ಹಿಂದಿರೋ ಸಂಚುಗಳ ಬಗ್ಗೆ ಕುಳಿತಲ್ಲೇ ಕತೆಗಳನ್ನು ಕಟ್ಟಿ ಕತೆಗಳನ್ನು ಹೆಣಿತಾವೆ. ರೈಲು ಸ್ಫೋಟ ಕೃತ್ಯದಲ್ಲಿ ಆರೋಪಿಗಳು ಭಾಗಿಯಾಗಿರೋದಕ್ಕೆ ಯಾವುದೇ ಸಾಕ್ಷಿನೇ ಇಲ್ಲದೆ ಇದ್ರೂ ಕೂಡ ಇಷ್ಟು ದಿನ ಇವರನ್ನ ಜೈಲಿನಲ್ಲಿ ಇರಿಸಲಾಗಿತ್ತು. ಅಷ್ಟೇ ಅಲ್ಲ, ಅವರಿಗೆ ಚಿತ್ರಹಿಂಸೆಯನ್ನು ಸಹ ನೀಡಲಾಗಿತ್ತು. ಈ 19 ವರ್ಷಗಳಲ್ಲಿ ಜೈಲಿನಲ್ಲಿ ದಿನಗಳನ್ನು ಕಳೆದ ಅವರು ತಾವು ಮಾಡದ ತಪ್ಪಿಗಾಗಿ ಅತ್ಯಂತ ಕಠಿಣ ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ದೈಹಿಕವಾಗಿ ಅಷ್ಟೇ ಅಲ್ಲ, ಮಾನಸಿಕವಾಗಿಯೂ ಕೂಡ ಅವರು ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಇದೀಗ ಕೋರ್ಟ್ ಅವರನ್ನು ನಿರಪರಾಧಿಗಳು ಅಂತ ಹೇಳಿದೆ. ಆದರೆ ಇಷ್ಟು ದಿನದ ಅವರ ಬದುಕು ಏನಾಯಿತು? ಅವರ 19 ವರ್ಷದ ಜೀವನ ಮಾಡದ ತಪ್ಪಿಗೆ ಜೈಲಿನಲ್ಲಿ ಕೊಳೆಯುವಂತಾಯಿತು. ಇಷ್ಟೇ ಅಲ್ಲ, ಅಧಿಕಾರಿಗಳು ಇವರುಗಳಿಗೆ ಬರ್ಬರ ಚಿತ್ರ ಹಿಂಸೆಗಳನ್ನು ನೀಡಿರೋ ಬಗ್ಗೆ ನ್ಯಾಯಾಲಯನೇ ತನ್ನ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ಇನ್ನು ಈ 19 ವರ್ಷಗಳ ಶಿಕ್ಷೆಯನ್ನು ಅನುಭವಿಸಿರೋದು ಕೇವಲ ಈ ಆರೋಪಿಗಳಷ್ಟೇ ಅಲ್ಲ, ಇವರ ಕುಟುಂಬವೂ ಕೂಡ ಸಾಕಷ್ಟು ನೋವುಗಳನ್ನು ತಿಂದಿದೆ. ಭಯೋತ್ಪಾದಕರ ಸಂಬಂಧಿಕರು ಅನ್ನೋ ಹಣೆಪಟ್ಟಿಯನ್ನು ಅಂಟಿಸಿಕೊಂಡು ಕಳೆದ 19 ವರ್ಷಗಳಿಂದ ಸಮಾಜದ ಪಾಲಿಗೆ ಅಸ್ಪೃಶ್ಯರಾಗಿ ಬದುಕ್ತಾ ಇದ್ದಾರೆ. ಇದೀಗ ಬಿಡುಗಡೆ ಭಾಗ್ಯ ಸಿಕ್ಕಿದ ಬಳಿಕನೂ ಕೂಡ ಈ ಹಣೆಪಟ್ಟಿಯನ್ನು ಅಳಿಸಿ ಹಾಕೋದು ಅಷ್ಟು ಸುಲಭ ಇಲ್ಲ. ಸಮಾಜ ಇವರುಗಳನ್ನು ನೋಡೋ ರೀತಿನೇ ಬೇರೆ ಇರುತ್ತೆ. ಇದನ್ನ ಬದಲು ಮಾಡೋದಕ್ಕೆ ಸಾಧ್ಯನಾ? ಜೈಲಿಗೆ ಹೋಗಿದ್ದ ಅನ್ನೋ ಹಣೆಪಟ್ಟಿಯನ್ನ ಅಳಿಸಿ ಹಾಕೋದಕ್ಕೆ ಸಾಧ್ಯನಾ?
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇಷ್ಟೇ ಅಲ್ಲ, ಈ ತನಿಖೆ ಅನ್ಯಾಯ ಮಾಡಿರೋದು ಕೇವಲ ಈ 12 ಆರೋಪಿಗಳು ಮತ್ತು ಅವರ ಕುಟುಂಬಗಳಿಗಷ್ಟೇ ಅಲ್ಲ, ಸ್ಫೋಟದಲ್ಲಿ ಮೃತಪಟ್ಟ ನೊಂದ ಅಷ್ಟು ಕುಟುಂಬಗಳಿಗೂ ಕೂಡ ಅನ್ಯಾಯ ಆಗಿದೆ. ಸ್ಫೋಟ ನಡೆಸಿದ ಪಾತಕಿಗಳು ಸ್ವಚ್ಛಂದವಾಗಿ ಹೊರಗಡೆ ಓಡಾಡ್ಕೊಂಡಿದ್ದಾರೆ. ಆದರೆ ಬರೋಬ್ಬರಿ 19 ವರ್ಷಗಳ ಕಾಲ ಕಷ್ಟದಲ್ಲಿ ನೊಂದು ಬೆಂದು ಈ 12 ಜನರು ಶಿಕ್ಷೆಯನ್ನು ಅನುಭವಿಸಿದ್ದಾರೆ, ನೋವುಂಡಿದ್ದಾರೆ. ಇಂತಹ ಪೂರ್ವಾಗ್ರಹ ಪೀಡಿತ ತನಿಖೆಗಳು ಈಗಷ್ಟೇ ಅಲ್ಲ, ಈ ಹಿಂದೆಯೂ ಕೂಡ ನಡೆದಿದ್ದಾವೆ. ಅದಕ್ಕೆ ಉದಾಹರಣೆಗಳು ಕೂಡ ಇದ್ದಾವೆ. ಇದೀಗ ಮುಂಬೈ ರೈಲು ಸ್ಫೋಟದಲ್ಲಿ ಪೊಲೀಸರು ಬಂಧಿಸಿದ ಅಷ್ಟೂ ಜನರನ್ನ ನಿರಪರಾಧಿಗಳು ಅಂತ ನ್ಯಾಯಾಲಯ ಘೋಷಣೆ ಮಾಡಿದೆ. ಹಾಗಾದರೆ ರೈಲು ಸ್ಫೋಟ ನಡೆಸಿದ ನಿಜವಾದ ಭಯೋತ್ಪಾದಕರು ಯಾರು? ಈ ತನಿಖೆಯನ್ನ ಉದ್ದೇಶಪೂರ್ವಕವಾಗಿ ದಾರಿ ಏನಾದರೂ ತಪ್ಪಿಸಲಾಯ್ತಾ? ಹಾಗಾದರೆ ಕೃತ್ಯ ಎಸಗಿದ ಭಯೋತ್ಪಾದಕರು ಈಗ ಎಲ್ಲಿದ್ದಾರೆ? ಸಾಕ್ಷಿನೇ ಇಲ್ಲದೆ ಹೀಗೇನೆ ಇನ್ನಿತ್ಯಾದಿ ಪ್ರಶ್ನೆಗಳು ಇದೀಗ ಮುನ್ನೆಲೆಗೆ ಬರ್ತವೆ. ತಪ್ಪೇನೆ ಮಾಡದೆ ಪೊಲೀಸ್ ಇಲಾಖೆ ನಿರಪರಾಧಿಗಳಿಗೆ ಅಪರಾಧಿ ಅನ್ನೋ ಪಟ್ಟವನ್ನು ನೀಡಿ 19 ವರ್ಷ ಜೈಲಿನಲ್ಲಿ ಕೊಳೆಯೋ ಹಾಗೆ ಮಾಡಿದೆ. ಏನಾದರೂ ಕೂಡ ಇಂತಹ ಪೂರ್ವಾಗ್ರಹ ಪೀಡಿತ ತನಿಖೆಗಳು ನಡೆಯದೆ ಇನ್ನು ಮುಂದೆ ಆದ್ರೂ ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ನೀಡುವಂತಹ ನಿಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ.